ನಮ್ಮಪ್ಪನ ಕೊಟ್ಟಿದ್ದೀನಿ, ನಾನು ಶೋಕಿ ಮಾಡ್ತೀನಿ, ನೀನು ಯಾರ ನಮ್ಮ ಅಪ್ಪನ ಕೊಟ್ಟಿದ್ರೆ ಬಾಗುರು, ನಾನು ನಿನಗೂ ಕೊಡ್ತೀನಿ ಅಂತ ಹೇಳಿದ್ದಾರೆ. ಆ್ಯಕ್ಚುಲಿ ಕಾರ್ತಿಕ್ ಅವರು ಸಿಂಪಲ್ ಸುನಿ ಅವ್ರ ಜೊತೆ ಒಂದು ಮೂವಿಯಲ್ಲಿ
ಗಿಚ್ಚಿ ಗಿಲಿಗಿಲಿ ಸೀಸನ್ 3 ಅಲ್ಲಿ ಬರ್ಬೋದು ಅಂತ ಮಾಹಿತಿ ತುಂಬ ಬರ್ತಾ ಇದೆ. ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀವಿ. ಸೊ ನಮ್ಮ ಇನ್ನೊಂದು ವ್ಲಾಗಿನ ಎಲ್ಲರಿಗೂ welcome.
So welcome guys. ತುಂಬ ಜನ ಅನ್ಕೊತಾ ಇರ್ತೀರಲ್ಲ, ಸೊ ಬಿಗ್ ಬಾಸ್ ಮುಗಿದ್ಮೇಲೆ ಏನಪ್ಪ ನೆಕ್ಸ್ಟು ಅಂತ. ಸೊ ಅವರವರ ಫೇವ್ರೇಟ್ ಕಂಟೆಸ್ಟೆಂಟ್ಗಳು ಮುಂದೆ ಏನು ಪ್ರಾಜೆಕ್ಟ್ ಮಾಡ್ಬೋದು ಅಂತ. ಸೊ ಅದಕ್ಕಾಗಿ ನಾವು ನಿಮಗಾಗಿ ಒಂದು ಮಾಹಿತಿ ತೊಗೊಂಡ್ಬಂದಿದ್ದೀವಿ. ಸೊ ಇವಾಗ ಪ್ರೆಸೆಂಟಲ್ಲಿ ಬಿಗ್ ಬಾಸಲ್ಲಿ ವಿನ್ನರ್ ಆಗಂತಹ karthikmahesh ಅವರು. ಸೊ karthikmahesh ಅವರು ಸೊ ಪ್ರೆಸೆಂಟ್ಲಿ ಏನಪ್ಪ ಮಾಡ್ತಿದ್ದಾರೆ ಅಂತ ಅನ್ಕೊತಾ ಇರಲ್ಲ,
ಸದ್ಯಕ್ಕೆ ಇವಾಗ ಎಲ್ಲರಿಗೂ ಇಂಟರ್ವ್ಯೂ ಕೊಡ್ತಾ ಇದ್ದಾರೆ.
ಎಸ್, ಸೊ ಸದ್ಯಕ್ಕೆ ಇಂಟರ್ವ್ಯೂ ಕೊಡ್ತಾ ಇದ್ದಾರೆ. ಸೊ ಆ್ಯಂಡ್ ಇನ್ನೊಂದು ಅಪ್ಡೇಟ್ ಕೂಡ ಬರ್ತಾ ಇದೆ. ಸೊ ಆ್ಯಕ್ಚುಲಿ ಕಾರ್ತಿಕ್ ಅವರು ಸಿಂಪಲ್ ಸುನಿ ಅವ್ರ ಜೊತೆ ಒಂದು ಮೂವಿಯಲ್ಲಿ ಆ್ಯಕ್ಟ್ ಮಾಡ್ತಾ ಇದ್ದಾರೆ ಹೀರೋ ಪಾತ್ರದಲ್ಲಿ. ಸೊ ಸಿಂಪಲ್ ಸುನಿ ಅಂದರೆ ಯಾರು ಅಂತ ನಿಮ್ಗೆ ಗೊತ್ತೇ ಇದೆ. ಸೊ ಸಿಂಪಲ್ ಸುನಿ ಬಂದುಬಿಟ್ಟು ನೀವು ಸಿಂಪಲಾಗಿ ಒಂದು ಲವ್ ಸ್ಟೋರಿನ ನೋಡೇ ಇರ್ತೀರ.
ಎಸ್,
ಅದು ಅವರು ತುಂಬ ಚೆನ್ನಾಗಿ ಡೈರೆಕ್ಷನಲ್ಲಿ ತುಂಬ ವರ್ಕ್ ಕೂಡ ಸಖತ್ತಾಗಿ ಮಾಡ್ತಾರೆ. ಸೊ ಅವರ ಜೊತೆ ಒಂದು ಕೊಲ್ಯಾಬಲ್ಲಿ ಹೀರೋ ಆಗಿ ಮಾಡ್ತಾ ಇದ್ದಾರೆ ಅಂತ ಒಂದು ಅಫಿಷಿಯಲಿ ಇನ್ನೂ ಬಂದಿಲ್ಲ, ಬಟ್ ಅದು ಸದ್ಯದಲ್ಲೇ ಬರುತ್ತೆ. ಅದೊಂದು ಮಾಹಿತಿ ನಿಮಗೆ ತಿಳಿಸೋಕ್ಕೆ ಇಷ್ಟಪಡ್ತೀವಿ. ಸೊ ಎಸ್, ಇದು ಕಾರ್ತಿಕ್ ಅವರದ ಮೊದಲನೇ ಪ್ರಾಜೆಕ್ಟ್ ಆಗಿರುತ್ತೆ after Bigg Boss winning. So presently ಅಲ್ಲಿ ನೋಡ್ತಾ ಇರ್ತೀರ ತುಂಬ ಜನ ಅವರು ಇವಾಗ ಇಂಟರ್ವ್ಯೂ ಅಲ್ಲಿ ತುಂಬ ಬ್ಯುಸಿ ಆಗಿಬಿಟ್ಟಿದ್ದಾರೆ. <laughs> ಸೊ ವಿನ್ನಿಂಗ್ನ ಎಂಜಾಯ್ ಮಾಡ್ತಾ ಇದ್ದಾರೆ.
ಮೊನ್ನೆ ಕೂಡ ವಿನಯ್ ಅವರು ಮತ್ತು ಸಂಗೀತ ಅವರು ಆ್ಯಂಡ್ ನಮ್ರತಾ ಮತ್ತು ಕಾರ್ತಿಕ್ ಅವರು ನಾಲ್ಕು ಜನ ಸೇರ್ಕೊಂಡು ಒಂದು ಗೆಟ್ ಟುಗೆದರ್ ಪಾರ್ಟಿ ಮಾಡಿದರು ಅವರು ನಮ್ರತಾ ಅವ್ರ ಮನೆಯಲ್ಲಿ.
ಸೊ ಆ್ಯಂಡ್ ಅದನ್ನು ನೀವು ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ನೋಡ್ಬೋದು, ಅವ್ರ ಫೋಟೋಸ್ ಕೂಡ ಹಂಚ್ಕೊಂಡಿದ್ದಾರೆ.
ಅವ್ರ ಪೋಸ್ಟೆಲ್ಲ ಹಂಚ್ಕೊಂಡಿದ್ದಾರೆ.
ಸೊ ಬಟ್ ಏನಪ್ಪ ಅಂತಂದರೆ ಅಲ್ಲಿ ಒಂದು ಸಣ್ಣ ಮನಸ್ತಾಪ ಬರ್ತಾ ಇದೆ ತುಂಬ ಜನಕ್ಕೆ ಕಾರ್ತಿಕ್ ಹಾಗೂ ಸಂಗೀತ ಫ್ಯಾನ್ಸ್ಗಳ ಮಧ್ಯೆ. Because Karthik ಅವ್ರ ಸಂಗೀತ ಅವರು ಒಂದು ಫೋಟೋದಲ್ಲೂ ಕೂಡ ಜೊತೆಗಿಲ್ಲ. ಬಟ್ ಎನಿವೇಸ್ ಅದು ಸರಿ ಹೋಗುತ್ತೆ ಅಂತ ಅನ್ಕೊಂತೀವಿ ಫ್ಯೂಚರಲ್ಲಿ. ಬಿಗ್ ಬಾಸಲ್ಲಿ ಇದ್ದಾಗೂ ಅದೇ ಆಗ್ತಿದೆ, ಬಟ್ ಆಚೆ ಬಂದಾಗೂ ಅದೇ ನಡೀತಾ ಇದೆ ಅಂತ ತುಂಬ ಜನ ಅನ್ಕೊತಾ ಇರ್ತೀರಾ. ಬಟ್ we don't know that ಅವರವ್ರ ಮನಸ್ಸಲ್ಲಿ ಏನು ನಡೀತಾ ಇರುತ್ತೆ ಅವರೇ ಅವರನ್ನು ತಿಳಿಸ್ಕೊಡ್ತಾರೆ ಅಂತ. ಅದು ಮೇ ಬಿ ಬೇಗ ಬಗೆಹರಿಯುತ್ತೆ ಅಂತ ಅನ್ಕೊಂತೀವಿ. So next move on to topic top 2 runner up ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಪ್ರತಾಪ್ ಅವ್ರ ಬಗ್ಗೆ ಮಾತಾಡೋಣ. ಸೊ ಡ್ರೋನ್ ಪ್ರತಾಪ್ ಅವರು ಪ್ರೆಸೆಂಟಾಗಿ ಇವಾಗ ಇಂಟರ್ವ್ಯೂಸ್ ಕೊಡ್ತಾ ಇದ್ದಾರೆ, ಹೌದು ಅದಂತೂ ಸತ್ಯ. ಸೊ ನೆಕ್ಸ್ಟ್ ಪ್ರಾಜೆಕ್ಟ್ ಏನಾಗಿರ್ಬೋದು ಅಂತ, ಅವರು ಫಿಲಮ್ ಆ್ಯಕ್ಟ್ರು ಅಲ್ಲಾಗರು, ಸೊ ಎಂಟರ್ಪ್ರಿನರ್ ಅಂತ ಕರಿಬೋದು ನೀವು ಅವ್ರನ್ನ. ಸೊ ಪ್ರೆಸೆಂಟಲ್ಲಿ ಅವ್ರು ನಿಮ್ಗೆ ಗೊತ್ತೇ ಇದೆ, ರೀಸೆಂಟಾಗಿ ಒಂದು ಕಂಪನಿ ಕೂಡ ಓಪನ್ ಮಾಡಿದ್ರು, ಅವ್ರದ್ದೇ ಸ್ವಂತವಾದ ಕಂಪನಿ. ಅದು ಕಂಪನಿ ನೇಮ್ ಬಂದುಬಿಟ್ಟು ಡ್ರೋನಾರ್ಕ್ ಅಂತ.
ಡ್ರೋನಾಕ್
ಸೊ ಅದು ನಿಮಗೆ ಸೋಷಿಯಲ್ ಮೀಡಿಯಾ ಮೂಲಕ ತುಂಬ ಜನಕ್ಕೆ ಅವರು ಗೊತ್ತಿದೆ ನಿಮಗದು. ಸೊ ಅವರು ತುಂಬ ಪ್ರೆಸೆಂಟಲ್ಲಿ ಬಿಗ್ ಬಾಸ್ ಬರೋಕ್ಕೆ ಮುಂಚೆನೂ ತುಂಬ ಸದ್ದು ಮಾಡಿದರು. ಸೊ ಡ್ರೋನಾರ್ಕ್ ಅನ್ನೋ ಕಂಪನಿ ಓಪನ್ ಮಾಡಿದ್ದಾರೆ ಇವಾಗ ಪ್ರೆಸೆಂಟಲ್ಲಿ. ಆಲ್ the best ಕೂಡ ಅವ್ರಿಗೆ. ಸೊ ಆ ಕಂಪನಿ ಮೂಲಕ ಅವರು ಒಂದು ಡ್ರೋನ್ಗಳನ್ನ ಕ್ರಿಯೇಟ್ ಮಾಡಿ ರೈತರಿಗೆ ಹೆಲ್ಪ್ ಮಾಡಬೇಕು ಅಂತ ಒಂದು ಏಮ್ ಇಟ್ಕೊಂಡು ಬಂದಿದ್ದಾರೆ. ಸೊ ಅದ್ರ ಕಡೆನೂ ತುಂಬ ಕಾನ್ಸಂಟ್ರೇಷನ್ ಹೋಗಿರುತ್ತೆ. ಆ್ಯಂಡ್ ಪ್ಲಸ್ ಇನ್ನೊಂದು ಏನಪ್ಪ ಅಪ್ಡೇಟ್ ಬಂದಿರೋದು ಅಂತಂದರೆ,
gichigiligiliseason3 ಅಲ್ಲಿ ಬರ್ಬೋದು ಅಂತ ಮಾಹಿತಿ ತುಂಬ ಬರ್ತಾ ಇದೆ. ಏನಂತಂದರೆ ಲೈಕ್ ಗೆಸ್ಟ್ ಅಪಿಯರೆನ್ಸಲ್ಲಿ ಬರ್ಬೋದು ಮೇ ಬಿ, ಅದೊಂದು ಮಾಹಿತಿ ಓಡಾಡ್ತಾ ಇದೆ.
ಸೊ ಅದಿನ್ನೂ ಅಫಿಷಿಯಲಿಗೆ ಅನೌನ್ಸ್ಮೆಂಟ್ ಆಗಿಲ್ಲ, ಬಟ್ ಸ್ಟಿಲ್ ತುಂಬ ಕಡೆ ಹರಿದಾಡ್ತಿದೆ. ಅವರು ಮೇ ಬಿ ಬಂದರೆ ಗೆಸ್ಟ್ ಅಪಿಯರೆನ್ಸ್ ಆಗಿ ಖಂಡಿತವಾಗೂ ಬರ್ಬೋದು ಗಿಚ್ಚಿ ಗಿಲಿಗಿಲಿ. ಅವ್ರು ಬಂದರೆ ನಮಗೂ ಚೆನ್ನಾಗಿರುತ್ತೆ, ಗೆಸ್ಟಾಗಿ ಕುತ್ಕೊತಾರೆ. ಸೊ ಗೆಸ್ಟಾಗಿ ಕುತ್ಕೊಂಡಾಗ ನೀವು ಅವರು ನಗೋ ಶೈಲಿ ನಿಮ್ಗೆ ತುಂಬ ಜನ ನೋಡಿರ್ತೀರ. ಸೊ ಅವ್ರನ್ನ ನೋಡಿ ನಮಗೂ ಕೂಡ ನಗು ಬರುತ್ತೆ. ಅವ್ರು ಬರಲಿ ಅಂತ ನಮ್ಮೆಲ್ಲರ ಆಶೆ ಕೂಡ ಅದೇ ಆಗಿರುತ್ತೆ.
So next move on to third runner up ನಮ್ಮ ಸಂಗೀತಾ ಶೃಂಗೇರಿ ಅವರು. ಚಾರ್ಲಿ ಮೂವಿಲಿ ಆ್ಯಕ್ಟ್ ಮಾಡಿ ತುಂಬ ಹೆಸರು ಪಡೆದಂಥವ್ರು. ಆ್ಯಂಡ್ ಇವಾಗ ಬಿಗ್ ಬಾಸ್ ಮುಗಿದ ತಕ್ಷಣ ಅವರು ಕೂಡ ಇಂಟರ್ವ್ಯೂಲ್ಲಿ ಬ್ಯುಸಿ ಆಗಿದ್ದಾರೆ. ನೆಕ್ಸ್ಟ್ ಅವ್ರ ಪ್ರಾಜೆಕ್ಟ್ ಬಂದು ಮಾರಿಗೋಲ್ಡ್ ಅಂತ ಮೂವಿ. ಸೊ ಆಲ್ರೆಡಿ ಅದು ಶೂಟಿಂಗ್ ಎಲ್ಲ ಮುಗಿದಿದೆ. ಸೊ ಇನ್ನೊಂದು 2 to 3 ಮಂತ್ಸಲ್ಲಿ ಅವ್ರದ್ದು ರಿಲೀಸ್ ಆಗ್ಬೋದು ಆ ಮೂವಿ. ಸೊ ಆ ಮೂವಿ ಹೀರೋ ಬಂದು ನಮ್ಮ ನಿಮ್ಮೆಲ್ಲರ ನೆಚ್ಚಿನ ದೂತ್ ಪೇಡ ಅವರು. ಆ್ಯಂಡ್ ಹೀರೋಯಿನ್ ಆಗಿ ನಮ್ಮ ಸಂಗೀತಾ ಶೃಂಗೇರಿ ಅವರು ಆ್ಯಕ್ಟ್ ಮಾಡಿದ್ದಾರೆ. ಆ್ಯಂಡ್ ಅದು ಇನ್ನೊಂದು 2-3 ತಿಂಗಳಲ್ಲಿ ಥಿಯೇಟರಲ್ಲಿ ಬರ್ಬೋದು.
ರಿಲೀಸ್ ಕೂಡ ಆಗುತ್ತೆ ಮೇ ಬಿ, because shooting ಎಲ್ಲ ಕಂಪ್ಲೀಟ್ ಆಗಿತ್ತು. ಬಿಗ್ ಬಾಸ್ ಹೋಗೋಕೆ ಮುಂಚೆನೇ ಅವರು ಕಂಪ್ಲೀಟ್ ಮಾಡ್ಕೊಂಡಿದ್ರು ಶೂಟಿಂಗ್ನ. So maybe post productions work ಏನಿತ್ತು ಅದೆಲ್ಲ ಕಂಪ್ಲೀಟ್ ಆಗಿದೆ ಅಂತ ಅನ್ಕೊಂತೀವಿ. ಸೊ ಇವಾಗ ಮೇ ಬಿ ಮಾರ್ಚ್ ಇಲ್ಲ ಏಪ್ರಿಲಲ್ಲಿ ಅಫಿಷಿಯಲಾಗಿ ಅನೌನ್ಸ್ ಆಗುತ್ತೆ ಅದು ರಿಲೀಸ್ ಯಾವಾಗ ಅಂತ. ಆ್ಯಂಡ್ ಟ್ರೈಲರ್ ಕೂಡ ರಿಲೀಸ್ ಮಾಡ್ತಾರೆ. ಆ್ಯಂಡ್ ನೆಕ್ಸ್ಟ್ ಇನ್ನೊಂದು ಏನಪ್ಪ ಅಂತಂದರೆ, ನೆಕ್ಸ್ಟ್ ನಮ್ಮ ನಿಮ್ಮೆಲ್ಲರ ನೆಚ್ಚಿನ varthur Santhosh ಅವ್ರದ್ದಂತೂ ಫುಲ್ ಯೂಟ್ಯೂಬಲ್ಲಿ ಹಾಗೂ ಸೋಷಿಯಲ್ ಮೀಡ್ಯಾದಲ್ಲಿ ಯಾವುದೇ ಪ್ಲ್ಯಾಟ್ಫಾರ್ಮಲ್ಲಿ ಹೋಗಲಿ ಅವ್ರದ್ದೇ ಹವಾಗುರು.
ಎಸ್, ಹಳ್ಳಿಕಾರ್ ಒಡೆಯ ಅಂತ ಫೇಮಸ್ ಆಗಿರುವ. ಎಸ್,
ತುಂಬ ಜನ ಅವ್ರದ್ದು ಅವ್ರು ಏನಿರುತ್ತೋ ಅವ್ರ ನ್ಯಾಚುರಲ್ ಟಾಕ್ಸ್ಗೆ ನಾವು ಆ್ಯಕ್ಚುಲಿ ಫಿದಾಗ್ಬಿಡ್ತೀವಿ ನಾವು.
ಹೌದು.
ಸೊ ಏನಿರುತ್ತೋ ವಿತೌಟ್ ಫಿಲ್ಟ್ರು ಡೈರೆಕ್ಟಾಗಿ ಮಾತಾಡ್ತಾರೆ.
ಹಾಂ, ಅವ್ರದ್ದೊಂದು ಮಾಸ್ ಡೈಲಾಗ್ ಇದೆಯಲ್ಲ.
ಸೊ ಅವ್ರದ್ದು ಒಂದು ಏಮಿತ್ತು ಏನು ನಮ್ಮಪ್ಪನಿಗೆ ಅದ.
ಹಾಂ, ಎಸ್
ಸೊ ಆ ಡೈಲಾಗ್ ನಮ್ಗೆ ಅದು ಹೆಸರಿನೋ ಏನೋ ಗೊತ್ತಿಲ್ಲ, ಅವ್ರದ್ದು ಒಂಥರ ಸೂಪರ್ ಡೈಲಾಗ್ ಅದು.
ಎಸ್
ಸೊ ನಮ್ಮಪ್ಪನ ಕೊಟ್ಟಿದ್ದೀನಿ ನಾನು ಶೋಕಿ ಮಾಡ್ತೀನಿ, ನೀನು ಯಾರೋ ನಮ್ಮ ಅಪ್ಪನ ಕೊಟ್ಟಿದ್ರೆ ಬಾಗುರು ನಾನು ನಿನಗೂ ಕೊಡ್ತೀನಿ ಅಂತ ಹೇಳಿದ್ದಾರೆ.
ಎಸ್, ಆ ಡೈಲಾಗೆ ಫುಲ್ಲು ಸಖತ್ತಿದೆ ಮಾತ್ರ.
ಎಸ್, ಸೊ ಕಾರ್ತಿಕ್ ಸದ್ಯಕ್ಕೆ ಈಗ varthur santhosh ಅವರು ನಿಮ್ಗೆ ಗೊತ್ತಿದೆ, ಅವರು ಒಂದು ಏಮಿದ್ದಿದ್ದು ಅವರ ಹಳ್ಳಿಕಾರನ ಒಂದು ಬೆಳೆಸಬೇಕು, ಆ ಬಸವಣ್ಣ ಅಂತ ಅವ್ರು ಏನು ಕರೀತಾರೋ ಮನೆ ದೇವ್ರಂತನೂ ಅವರು ಕೂಡ ಅನ್ಕೊತಾರೆ. ಸೊ ಆ ಹಸುಗಳನ್ನ ಬೆಳೆಸಬೇಕು ಅನ್ನೋ ಒಂದು ರೀಸನ್ಗೋಸ್ಕರ ಬಿಗ್ ಬಾಸಿಗೆ ಬಂದರು. ಅವ್ರಿಗೆ ಒಂದು ದೊಡ್ಡ ವೇದಿಕೆ ಸಿಕ್ತು ಅಂತ ಅನ್ಕೊಂತೀವಿ. ಸೊ ಅದರಿಂದ ತುಂಬ ಹೆಸರು ಕೂಡ, ಅದಕ್ಕೂ ಮುಂಚೆನೇ ಹೆಸರು ಮಾಡಿದರು, ಬಟ್ ಬಿಗ್ ಬಾಸಿಗೆ ಬಂದಾಗ ಎಲ್ಲ ಕರ್ನಾಟಕದಲ್ಲೂ ಅವರು ಚಿರಪರಿಚಿತರಾಗಿದ್ದರು.
ಇನ್ನೂ ಜಾಸ್ತಿ ಆಗಿದೆ
ಸೊ ನಾವು ಆ್ಯಕ್ಚುಲಿ ರೀಸೆಂಟಾಗಿ ಊರಿಗೆ ಕೂಡ ಹೋಗಿದ್ವಿ. ಸೊ ಊರಿಗೆ ಹೋದಾಗ ಅಲ್ಲಿ ಕೂಡ ಅವ್ರದ್ದು ಪೋಸ್ಟರ್ ಇತ್ತು, ನಮ್ಗೆ ತುಂಬ ಖುಷಿ ಆಯಿತು ಆ್ಯಕ್ಚುಲಿ varthur santhosh ಅವ್ರನ್ನ ನೋಡಿ. ಸೊ ಇವಾಗ ಪ್ರೆಸೆಂಟಲ್ಲಿ ಅವ್ರು ಬಂದುಬಿಟ್ಟು ಒಂದು ಹಳ್ಳಿಕಾರ್ ರೇಸ್ ಅಂತ ಆಯೋಜನೆ ಮಾಡ್ತಾ ಇದ್ದಾರೆ. ಮೇ ಬಿ ಅದು ಯಾವಾಗ ಬರುತ್ತೆ?
ಮಾರ್ಚ್ ಎಂಡಲ್ಲಿ.
ಸೊ ಮಾರ್ಚ್ ಎಂಡಲ್ಲಿ ಬರುತ್ತೆ. ಅದನ್ನು ಇನ್ವಿಟೇಷನ್ ಮೇ ಬಿ ಸೋಷಿಯಲ್ ಮೀಡಿಯಾದಲ್ಲಿ ನಿಮಗೆ ಗೊತ್ತಾಗುತ್ತೆ. ಅದನ್ನು ಅಪ್ಡೇಟ್ ಕೂಡ ನಾವು ಇನ್ ಕೇಸ್ ಮಾಡಬೇಕು ಅಂದರೆ ನಾವು ಕೊಡ್ತೀವಿ ನಿಮ್ಗೆ ಅದನ್ನು. ಸೊ ಮಾರ್ಚಲ್ಲಿ ಅವರು ಇವಾಗ ಹಳ್ಳಿಕಾರ್ ರೇಸ್ ಅನ್ನೋದನ್ನು ಮಾಡ್ತಾ ಇದ್ದಾರೆ. ಸೊ not ಯಾರಿಗೂ ಅಲ್ಲ, ಎಲ್ಲರಿಗೂ welcome ಇದೆ.
and ಆ ರೇಸ್ಗೆ ನಮ್ಮ ಸುದೀಪ್ ಅವರು ಗೆಸ್ಟಾಗಿ ಬರ್ಬೋದು.
ಗೆಸ್ಟಾಗಿ ಸೊ ಮೇ ಬಿ ಗೆಸ್ಟಾಗಿ ಬರ್ಬೋದು, ಹೇಳೋಕ್ಕಾಗಲ್ಲ. ಬಟ್ ಅವರು ಡೇಟ್ಸ್ ನೋಡ್ತೀನಿ ಅಂತ ಹೇಳಿದ್ದಾರೆ ಇವಾಗ. ಸೊ ಅದು ಆ್ಯಕ್ಚುಲಿ ನೀವು ಶೋ ನೋಡಿದರೆ ನಿಮಗೆ ಫೈನಲಲ್ಲಿ ಗೊತ್ತಾಗಿರುತ್ತೆ. ಸೊ ಅವರು varthur santhosh ಅವ್ರು ಮಾತಾಡ್ತಿರ್ಬೇಕಾದ್ರೆ ಕಿಚ್ಚ ಸುದೀಪ್ ಅವರು ನೋಡ್ತೀನಿ ಹೇಳ್ತೀನಿ ನಿಮಗೆ ಅಂತ ಹೇಳಿರ್ತಾರೆ. ಸೊ ನೋಡೋಣ. ಅದ್ರ ಜೊತೆ ಅಫ್ಕೋರ್ಸ್ ನಮ್ಮ ನಿಮ್ಮೆಲ್ಲರ ತುಕಾಲಿ ಸಂತೋಷ್ ಅವರು ಬಂದೇ ಬಂದೇ ಬಂದಿರ್ತಾರೆ. ಅವರು ಕುಚಿಕೋ ಕುಚಿಕೋ, ಸೊ ಅಲ್ಲಿ ಅವ್ರು ಇರ್ತಾರೆ, ಸಂತು ಪಂತು ಅಂತ ಹೇಳ್ಬೋದು ನೀವು ಅವ್ರನ್ನ.
ಸಂತು ಪಂತು
ಸೊ ತುಂಬ ಜನ ಒಳಗಡೆ ಬಿಗ್ ಬಾಸಲ್ಲಿ ಯಾರು ಇದ್ದು ಅವ್ರನ್ನೂ ಕೂಡ ಕರ್ಸೋಕ್ಕೆ ಟ್ರೈ ಮಾಡ್ತಾರೆ, because ಅವರು ಫ್ರೆಂಡ್ಸ್ ಆಗಿರೋದ್ರಿಂದ ಮೇ ಬಿ ಅವ್ರು ಬಂದ್ರೂ ಎಲ್ಲ ಕಂಡೆ.
ಎಲ್ಲ ಬರ್ತಾರೆ, ಎಲ್ಲ ಕಂಟೆಸ್ಟೆಂಟು ಇನ್ವೈಟ್ ಮಾಡ್ತಾರೆ ಅವರು.
ಸೊ ಗೈಸ್, ನೀವು ಏನಾದರೂ ಹೊಸೂರು ಇಲ್ಲ ಆ ಕಡೆ ಹೋಗ್ತಾ ಇದ್ದೀರಾ ಅಂತಂದರೆ ಅಲ್ಲಿ ಹೋದರೆ ನಿಮಗೆ ತುಂಬ ಜನ ಬಿಗ್ ಬಾಸ್ ಕಂಟೆಸ್ಟೆಂಟ್ಗಳು ಕೂಡ ಬಂದಿರ್ತಾರೆ. ಸೊ ತುಂಬ ಜನ ಸೆಲೆಬ್ರಿಟೀಸ್ ಕೂಡ ಬಂದಿರ್ತಾರೆ. ನೀವು ಹೋಗಿ ಅವ್ರನ್ನ ಮೀಟಪ್ ಕೂಡ ಮಾಡ್ಬೋದು. ಆ್ಯಂಡ್ ಅವ್ರ ಕಡೆಯಿಂದ ಅವ್ರಿಗೂ ತುಂಬ ಒಳ್ಳೇದಾಗುತ್ತೆ. ಸೊ ನೋಡೋಣ ನೆಕ್ಸ್ಟ್ ಅವ್ರದ್ದು ಮುನ್ನಡೆ ಏನಿರುತ್ತೆ, ಯಾವಾಗ ರಿಲೀಸ್ ಮಾಡ್ತಾರೆ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ತಿಳಿಸ್ತಾರೆ ಅದನ್ನು. So move on to top 6 contestant.
ತುಕಾಲಿ ಸಂತೋಷ್ ಅವರು. ಸೊ ತುಕಾಲಿ ಸಂತೋಷ್ ಅವ್ರ ಬಗ್ಗೆ ಆ್ಯಕ್ಚುಲಿ ಇನ್ನೂ ಸದ್ಯಕ್ಕೆ ರೀಸೆಂಟಾಗಿ ಯಾವ ಮೂವೀಸು ಅಪ್ಡೇಟ್ ಕೂಡ ಬಂದಿಲ್ಲ. ನೆಕ್ಸ್ಟ್ ಮೂವೀಸ್ ಅವ್ರು ಯಾವುದು ಅಂತ ನನಗೆ ಗೊತ್ತಿಲ್ಲ. ಸೊ ಅವರು ರೀಸೆಂಟಾಗಿ ಇನ್ನೂ ಯಾವ ಮೂವಿನೂ ಒಪ್ಕೊಂಡಿಲ್ಲ. ಸೊ ನೋಡೋಣ, ವೆಯ್ಟ್ ಮಾಡೋಣ. ಮೇ ಬಿ ಅವ್ರಿಗೆ ರೀಸೆಂಟಾಗಿ ಯಾವ್ದಾರ ಮೂವಿ ಬಂದರೆ ಅವ್ರು ಒಪ್ಕೊತಾರೆ. ಆ್ಯಂಡ್ ಸುದೀಪ್ ಅವ್ರು ಸರ್ ಕೂಡ ಅವ್ರಿಗೆ ಹೇಳಿದ್ದಾರೆ, ನಾನು ನಿಮಗೆ ಗಾಡ್ ಫಾದರ್ ಆಗಿ ನಿಂತ್ಕೊತೀನಿ, ಬ್ಯಾಕ್ ಬೋನ್ ಆಗಿ ನಿಂತ್ಕೊತೀನಿ ಅಂತ. ಅದು ತುಂಬ ಒಳ್ಳೆ ವಿಚಾರ. So move on to next. ಏನಪ್ಪ ನಾವು ವಿನಯ್ನ ಬಿಟ್ಬಿಟ್ವಿ ಅಂತ ಅಂದ್ಕೊಂಡ್ವಾ? ಸೊ ವಿನಯಣ್ಣನ ನಾವು ಬಿಡೋಕ್ಕೆ ಹೋಗಲ್ಲ, ಯಾಕಂದರೆ ಅವರೇ ಟಾಪ್ ಇದರಲ್ಲಿ ಇರೋದು ನಮ್ಮ ಲಿಸ್ಟಲ್ಲಿ ಇವಾಗ ಪ್ರೆಸೆಂಟಲ್ಲಿ. ಸೊ ಏನಪ್ಪ ಒಂದು ಬಸ್ ಬಂದಿರೋದು ಇವಾಗ ಪ್ರೆಸೆಂಟ್ ಸಿಚುವೇಷನಲ್ಲಿ ಅಂತಂದರೆ, ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಸುದೀಪ್ ಸರ್ ಅವರು ಮ್ಯಾಕ್ಸ್ ಮೂವಿ ಪ್ರೆಸೆಂಟ್ ಸಿಚುವೇಷನಲ್ಲಿ ಇದ್ದಾರೆ ಇವಾಗ.
ಆ್ಯಂಡ್ ಇನ್ನೊಂದು ಇನ್ಫಾರ್ಮೇಷನ್ ವಿನಯ್ ಅವ್ರ ಬಗ್ಗೆ ಏನು ಹೇಳಬೇಕು ಅಂತಂದರೆ, ಲೈಕ್ ಬಿಗ್ ಬಾಸ್ ಮುಗಿದ ತಕ್ಷಣವೇ ಅವರು ಅಪ್ಪು ಸರ್ನ ನೋಡೋಕೆ ಹೋಗಿದ್ದಾರೆ. ಅಪ್ಪು ಸರ್ನ ಅಂತಂದರೆ ಅಪ್ಪು ಸಮಾಧಿ ಹೋಗಿ ಅಲ್ಲಿ ಆಶೀರ್ವಾದ ಪಡ್ಕೊಂಡು ಬಂದಿದ್ದಾರೆ. ಅದೊಂದು ಒಳ್ಳೆ ವಿಚಾರ. ನಮ್ಮ ಅಪ್ಪು ಅಭಿಮಾನಿಗಳು ಎಲ್ಲೆಲ್ಲೂ ಇದ್ದಾರೆ. ಸೊ ವಿನಯ್ ಅವರು ಕೂಡ ಅಪ್ಪು ಅಭಿಮಾನಿ. ಸೊ ಜೈ ಅಪ್ಪು ಬಾಸ್.
ಎಸ್, ಸೊ ಅವರು ಆ್ಯಕ್ಚುಲಿ ಇನ್ನೊಂದೇನಪ್ಪ ಅಂತಂದರೆ, ವಿನಯ್ ಅವ್ರಿಗೆ ಕೇಳಿದ್ರು ಆ್ಯಂಕರ್ಗಳು, ಸೊ ನೀವು ಎಲ್ಲೂ ದೇವಸ್ಥಾನಕ್ಕೆ ಹೋಗಿಲ್ಲ ಅಂತಂದರು. ನನಗೆ ಅಪ್ಪು ಸರೇ ದೇವಸ್ಥಾನ ಇದೇ ಥರ ದೇವಸ್ಥಾನ ಇದ್ದಂಗೆ ನನಗೆ, ಸೊ ಅದಕ್ಕೆ ನಾನು ಇಲ್ಲಿ ಬಂದಿದ್ದೀನಿ ಅಂತ.
ಎಸ್, ಒಂದು ಒಳ್ಳೆ ಪೀಸ್ ಸಿಗುತ್ತೆ, ಒಂದು ಮನಃಶಾಂತಿ ಇರುತ್ತೆ ಇಲ್ಲಿ ಬಂದರೆ, ಆ್ಯಂಡ್ ಆಶೀರ್ವಾದ ಕೂಡ ಸಿಗುತ್ತೆ ನಮಗೆ ಅಂತ ಹೇಳಿ ಇಲ್ಲಿ ಬಂದಿದ್ದೀನಿ ಅಂತ ಹೇಳಿದ್ರು.
ಸೊ ಫಸ್ಟೇ ಅವ್ರು ಬಂದಿದ್ದೆ. ಎಸ್, ಸೊ ವಿನಯ್ ಅವರದು ಸೊ ಇವಾಗ ಒಂದು ಬಿಗ್ ಪ್ರಾಜೆಕ್ಟ್ ಬರ್ತಾ ಇದೆ. ಅದೇನಪ್ಪ ಅಂತಂದರೆ ಸುದೀಪ್ ಸರ್ ಡೈರೆಕ್ಷನ್ಗೆ ನೆಕ್ಸ್ಟು ಮ್ಯಾಕ್ಸ್ ಮೂವಿ ಆದಮೇಲೆ ಇಳೀತಾ ಇದ್ದಾರೆ. ಸೊ ಆ ಡೈರೆಕ್ಷನಲ್ಲಿ ಒಂದು ಮೇಯ್ನ್ ಕ್ಯಾರೆಕ್ಟರ್ ಕೂಡ ಕೊಡ್ಬೋದು ಅಂತ ತುಂಬ ಬಜಲ್ ಬರ್ತಾ ಇದೆ. ಕನ್ಫರ್ಮ್ ಆಗುತ್ತೆ, ಇನ್ನೇನು ಸ್ವಲ್ಪ ದಿನದಲ್ಲೇ ಅವರು ಕೂಡ ಅನೌನ್ಸ್ಮೆಂಟ್ ಕೂಡ ಮಾಡ್ತಾರೆ. ಬಟ್ ಪ್ರೆಸೆಂಟ್ ಸಿಚುವೇಷನಲ್ಲಿ ಸುದೀಪ್ ಸರ್ ಇವಾಗ ಮ್ಯಾಕ್ಸ್ ಮೂವಿ ಶೂಟಿಂಗಲ್ಲಿ ಇದ್ದಾರೆ. ಸೊ ಅದು ಯಾವಾಗ ಕಂಪ್ಲೀಟ್ ಆಗುತ್ತೋ ಏನೋ ಗೊತ್ತಿಲ್ಲ. ನಾವು ಕೂಡ ಮ್ಯಾಕ್ಸ್ ಮೂವಿಗಾಗಿ ವೆಯ್ಟ್ ಮಾಡ್ತಾ ಇದ್ದೀವಿ. ಸುದೀಪ್ ಸರ್ ಮೂವಿ ಅಂದರೆ ಹಾಗೆ ಬಸ್ ಇದ್ದೇ ಇರುತ್ತೆ. ಸೊ ಈಗ ಇದು vinaygowda ಅವರ ಅಪ್ಡೇಟ್ ಆಗಿರುತ್ತೆ. ಸೊ ಗೈಸ್, ಇದು ಟಾಪ್ 5 ಕಂಟೆಸ್ಟೆಂಟನ್ನು ನಿಮಗೆ ಅಪ್ಡೇಟ್ ನಾವು ನಿಮಗೆ ತಿಳಿಸ್ಕೊಟ್ಟಿದ್ದು. ಸೊ ಹೋಪ್ that ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೊತೀವಿ.
ಟಾಪ್ 6 ನಾವು S
Top 6, yes sorry, top 6 contestant ಬಗ್ಗೆ ನಾನು ನಿಮಗೆ ತಿಳಿಸ್ಕೊಟ್ಟಿರೋದು. ಸೊ ಹೋಪ್ that ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೊತೀವಿ. ಸೊ ದಯವಿಟ್ಟು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ನಿಮ್ಮ ಪ್ರೀತಿ ಸಹಕಾರ ಸಪೋರ್ಟ್ ನಮ್ಮ ಮೇಲೆ ಹೀಗೆ ಇರಲಿ ಅಂತ ಕೇಳ್ಕೊತೀವಿ. ಆ್ಯಂಡ್ ಏನಾದರೂ ಇನ್ ಕೇಸ್ ತಪ್ಪಿತ್ತು, ತಪ್ಪು ಮಾತಾಡಿದ್ದೀವಿ ಅಂತ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ.
ನೆಕ್ಸ್ಟ್ ವಿಡಿಯೋಗಾಗಿ ವೆಯ್ಟ್ ಮಾಡ್ತಾರೆ. ಅಲ್ಲಿ ತನಕ ಬಾಯ್.